ನಾವೇನು ರಾಮೇಶ್ವರ ಕೆಫೆ ಕೇಸಿಗೆ ಸಂಬಂಧಪಟ್ಟಂಗೆ ಮಾತಾಡೋಕ್ಕೆ ಹೊರಟ್ರೆ ನಾವು ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ತಿಂಗ್ಳಿಗೆ ಹೋಗ್ಬೇಕು. ನಾವು ಒಂದು K A fifty one M L eighty seven seventy six ಅನ್ನುವಂಥ ಒಂದು ಇನೋವಾ ಕಾರ್ನಲ್ಲಿ ಖ್ವಾಜಾ ಮೊಹಿದ್ದೀನು, ನವಾಜ್ ಅಲಿ ಮತ್ತು ಅಬ್ದುಲ್ ಸಮದ್ ಅನ್ನುವಂಥವ್ರನ್ನ ಮೂರು ಜನನ bengaluru ಇಂದ ಇಲ್ಲಿಂದ ಕರ್ಕೊಂಡು ಅವನು bengaluru ಇನವನೇ.
ಅಂದ್ರೆ ಅವ್ನು bengaluru ಇನವನೇ? ಓಕೆ ಓಕೆ.
ಅವನು ಬಾಂಬೆಯಿಂದ bengaluru ಇಗೆ ಬಸ್ ಓಡಿಸ್ತಾನೆ, ಜಿ ಪಿ ಟ್ರಾವೆಲ್ಸ್ ಬಸ್ನ ರೆಗ್ಯುಲರಾಗಿ. ಯಾರೂ ದೊಡ್ಡ ಕೆಲಸದಲ್ಲಿ ಏನೂ ಇಲ್ಲ, ಅವರೆಲ್ಲ ಸಣ್ಣ ಪುಟ್ಟ ಬೆಳಗ್ಗೆ ಕೆಲ್ಸಕ್ಕೆ ಹೋದ್ರೇ ಅವ್ರು ಹೊಟ್ಟೆ ತುಂಬೋದು, ಇಲ್ಲಾಂದ್ರೆ ತುಂಬುದೇ ಇಲ್ಲ ಇಲ್ಲ ಅಂಥವ್ರು ಇವರು. ಅಬ್ದುಲ್ ಮತೀನ್ ತಾಹ ಮತ್ತು ಮುಸಾವರ್ ಹುಸೇನ್ ಇವರುಗಳು ನಿರಂತರ ಸಂಪರ್ಕದಲ್ಲಿದ್ದರು.
ಓಹೋ, ನಾವೀಗ ಮೇನ್ ಪಾಯಿಂಟಿಗೆ ಬಂದ್ವಿ.
ಅವ್ರು ಇನ್ನಿಬ್ಬರು ಯಾರು, ಶಮೀಮ್ ಮತ್ತು ತೌಫಿಕ್ ಅಂತ ಇರ್ತಾರಲ್ಲ, ಆ ತೌಫಿಕ್ಕು bengaluru ಇನಲ್ಲೇ ಉಳ್ಕೊಬಿಡ್ತಾರೆ. ಆ ಥರ ಪಿಕಪ್ ಮಾಡಿರುವಂಥದ್ದು. ಒಂದು ಚೂರು ಗೊತ್ತಾಗ್ಬಿಟ್ರೆ ಅಲ್ಲಿ ಮರಕೆ ಗುಂಡೊಡೆದ್ರೆ ಹೆಂಗೆ ಕಾಗೆಗಳು ಆರ್ಬಿಡ್ತಾವಲ್ಲ ಹಂಗೆ ಹೊಟ್ಟೋಗ್ಬಿಡ್ತವೆ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತಿನ ಆಫೀಸರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಮ್ಮ ಪ್ರೀತಿಯ ಆಫೀಸರ್, ನಿವೃತ್ತ S P S K Umesh sir. Sir, ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಇವತ್ತು ನಾವು ಮಾತಾಡ್ತಿರುವಂಥ ವಿಚಾರ ಏನು ಅಂದರೆ, bengaluru ಇನಲ್ಲಿ ಮಾರ್ಚ್ ಒಂದನೇ ತಾರೀಕು ನಡೆದಿರುವಂಥ ಒಂದು ದುರ್ಘಟನೆಯ ಬಗ್ಗೆ. ಆ ದುರ್ಘಟನೆ ಯಾವುದು ಅಂತ ನಿಮಗೆ ಗೊತ್ತಾಗಿರುತ್ತೆ. Rameshwaram H S R layout Kundalahalli ಹತ್ರ ಇರುವಂಥ ರಾಮೇಶ್ವರಂ ಕೆಫೆನಲ್ಲಿ ಆಗಿರುವಂಥ ಬಾಂಬ್ ಬ್ಲಾಸ್ಟ್ ಬಗ್ಗೆ. ಸೊ ಮಾರ್ಚ್ ಒಂದರಂದು ನಡೆದಂಥ ಈ ಒಂದು ಘಟನೆ ಈಗ ಏಪ್ರಿಲ್ ತಿಂಗಳ ಎರಡನೇ ವಾರದಲ್ಲಿ ಅದು ಪ್ರತಿಯೊಂದು ಸುಳಿವು ಸಿಕ್ಕಿದೆ ಮತ್ತು ಆರೋಪಿಗಳನ್ನ ಬಂಧಿಸಲಾಗಿದೆ. ಅವರಿಗೆ ನ್ಯಾಷನಲ್ ಇನ್ವೆಸ್ಟಿಗೇಟಿವ್ ಏಜೆನ್ಸಿಗೆ ಹತ್ತು ದಿನಗಳ ಕಾಲ ವಶಕ್ಕೆ ಕೂಡ ಒಪ್ಪಿಸಲಾಗಿದೆ. ಯಾರು ಅಂತ ಅನ್ನೋದು ಗೊತ್ತಾಗಿದೆ. ಸೊ ಈ ಘಟನೆ ನಮಗೆ ಗೊತ್ತಿರೋ ಗೊತ್ತಿರೋ ಹಾಗೆ ಮಾರ್ಚ್ ಒಂದರಂದು ನಡೆದು ಏಪ್ರಿಲ್ನಲ್ಲಿ ಮುಗಿದಂಥ ಘಟನೆ ಅಲ್ಲ. ಇದರ ಬೇರುಗಳು ತುಂಬ ಹಿಂದೆ ಇದೆ. ಸೊ ಉಮೇಶ್ ಸರ್ ಸರ್ವೀಸಲ್ಲಿದ್ದಾಗ ಕೂಡ ಈ ಥರದ ಘಟನೆಗಳು ನಡೆದದ್ದು, ಈ ಆರೋಪಿಗಳನ್ನ ಅವರು ಹಿಡಿದದ್ದು, ಈ ಎಲ್ಲದರ ಬಗ್ಗೆ ನಾವು ಮಾತಾಡೋಣ ಅಂತ ಇವತ್ತು ಕೂತ್ಕೊಂಡಿದ್ದೀವಿ. ಸರ್, ಏನು ಹೇಳ್ತೀರಾ ಸರ್ ಈ ಒಂದು ಮಾರ್ಚ್ ಒಂದನೇ ತಾರೀಕು ನಡೆದಂಥ ಘಟನೆ ಬಗ್ಗೆ? ನನಗೆ ಇನ್ನೊಂದು ವಿಚಾರ ಸರ್, bengaluru ಅಂದರೆ ಪೀಸ್ಫುಲ್ ಸಿಟಿ, ಎಲ್ಲ ನಾವು ಆರಾಮಾಗಿ ಖುಷಿಯಾಗಿ ಓಡಾಡ್ಕೊಂಡಿರ್ತೀವಿ. ಇಂಥ ಒಂದು ದುರ್ಘಟನೆ ನಿಜವಾಗ್ಲೂ ನಮಗೆ ಒಂದು ಮಕ್ಕಳನ್ನ ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕಾದ್ರೆ ನಿಜವಾಗ್ಲೂ ನಮ್ಮ ಒಳಗಡೆ ಒಂದು ಭಯ ಅಂತೂ ಬಿತ್ತುತ್ತೆ. ಸೊ ಹೀಗಾಗಿ ಈಗ ಎನ್ I A ಏನು ಮಾಡಿದೆ, ಭಾಳ ಒಳ್ಳೆ ಕೆಲಸ ಮಾಡಿದೆ. ಸೊ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಯಾವುದೇ ಟೆರರಿಸ್ಟ್ ಕೇಸಸ್ಗಳೇ ಆಗಲಿ, ಅದು ಟೆರರ್ನ ಅಲ್ಲಿ ಭಾಳ ಪ್ರಕ್ಷುಬ್ಧ ವಾತಾವರಣ ಉಂಟು ಮಾಡ್ತಕ್ಕಂಥದ್ದು, ಮತ್ತು ಆ ಭಾಗದ ಮತ್ತು ಆ ಪ್ರಾಂತ್ಯದ ಫೈನಾನ್ಷಿಯಲ್ ಇದನ್ನು ಡ್ಯಾಮೇಜ್ ಮಾಡ್ತಕ್ಕಂಥದ್ದು, ಎಲ್ಲ ಥರವಾದಂಥ ಭಯದ ವಾತಾವರಣನೇ ಹುಟ್ಟಾಕ್ತಕ್ಕಂಥ ಕೆಲಸನ ಅವ್ರು ಮಾಡ್ತಾರೆ. ಯಾಕೆ ಟೆರರಿಸ್ಟ್ ಟೆರ ಮೇಯ್ನ್ ಉದ್ದೇಶ ಕೊಲ್ಲುವಂಥದ್ದು ಮತ್ತು ಭಯ ಹುಟ್ಟಿಸುವಂಥದ್ದು ಭಯ ಹುಟ್ಟಿಸುವಂಥದ್ದು.
ಹ್ಞೂ ಭಯ ಹುಟ್ಟಿಸುವಂಥದ್ದು.
ಅಲ್ಲಿ ಯಾವುದೇ ಥರವಾದಂಥ ಚಟುವಟಿಕೆಗಳು ಬೆಳವಣಿಗೆಗಳು ಕುಂಠಿತ ಆಗಬೇಕು, ಮತ್ತು ಅಲ್ಲಿಗೆ ಯಾರು ಕ್ಯಾಪಿಟಲಿಸ್ಟ್ಗಳು ಆ ಒಂದು ಇದಕ್ಕೆ ಬಂದು ಸೇರಬಾರ್ದು ಅನ್ನುವಂಥದ್ದು ಒಂದು ಈ ಟೆರರಿಸ್ಟ್ಗಳ ಮೂಲ ಮೂಲೋದ್ದೇಶ. ಅವ್ರದ್ದು.
ಒಂದು ಇಡೀ ದೇಶನ ನಾಶ ಮಾಡಬೇಕು ಅಂತಂದರೆ ಈ ಇದು ಈ ಥರದ ಕೆಲಸಗಳು ಮಾಡಬೇಕು.
ಈ ಥರ ಕೆಲಸಗಳು ಮಾಡ್ತಾರೆ.
ಈಗ ಫಾರ್ ಎಕ್ಸಾಂಪಲ್ ಸರ್, ನೀವು ಹೇಳಿದ ತಕ್ಷಣ ನೆನಪಿಗೆ ಬಂದದ್ದು ನನಗೆ, ಶ್ರೀಲಂಕಾ ಒಂದು ಮೇಲೆ ಒಂದು ಅಟ್ಯಾಕ್ ಆಯ್ತಲ್ಲ ಚರ್ಚ್ಗಳ ಮೇಲೆ, ಅದಾದಮೇಲೆ ಇಡೀ ವ್ಯವಸ್ಥೆನೇ ಕುಸಿದು ಹೋಯಿತು, ಪ್ರವಾಸೋದ್ಯಮ ಕುಸಿದು ಹೋಯಿತು.
ಹೌದೌದು ಹೌದು ಹೌದೌದು
ಎಷ್ಟು ಕಷ್ಟಪಟ್ಟರು ಶ್ರೀಲಂಕಾ ಜನ ನಾವು ನೋಡಿದ್ದೀವಿ ಸರ್.
ಹೌದೌದೌದು ನೋಡಿ, ತಾವು ಒಳ್ಳೇದು ಎಕ್ಸಾಂಪಲ್ ಹೇಳಿದ್ರಿ ನೋಡಿ.
ಸೊ
ಅಶ್ ಬುಡ್ಮೇಲಾಗೋಯ್ತದು.
ಹೌದು
ಅಲ್ಲಿ ಆದಂಥದ್ದು ಎಷ್ಟು ಜ ಜೀವ ತಿಂತು, ಎಷ್ಟು ಜನ ತಾ ಅದರಲ್ಲಿ ಜೀವ ಕಳ್ಕೊಂಡ್ರು ಬೇರೆ ವಿಚಾರ, ಬಟ್ ಎಷ್ಟು ಹೊಟ್ಟೆ ಹೊಟ್ಟೆಗಳಿಗೆ ಊಟ ಇಲ್ದಂಗೆ ಆಗ್ಬಿಡ್ತು. ಆ ಥರ ಆ ಥರ ಈ ಟೆರರಿಸ್ಟ್ ಆ್ಯಕ್ಟ್ಗಳ ಮಾಡುವಂಥದ್ದಕ್ಕೆ ಅದೊಂದು ಭಾಳ ದೊಡ್ಡ ಎಕ್ಸಾಂಪಲ್ ಅದು ನಮ್ಮ ಕಣ್ಮುಂದೆ ಇದೆ ಅದು.
ಹೌದು ಸರ್.
ನೋಡಿ, ನಾವೇನು ರಾಮೇಶ್ವರ ಕೆಫೆ ಕೇಸಿಗೆ ಸಂಬಂಧಪಟ್ಟಂಗೆ ಮಾತಾಡೋಕ್ಕೆ ಹೊರಟ್ರೆ ನಾವು ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ತಿಂಗ್ಳಿಗೆ ಹೋಗ್ಬೇಕು. ನಾವು ಹತ್ತೊಂಬತ್ತರ ಡಿಸೆಂಬರ್ ತಿಂಗಳು, ಹೌದು.
ಹತ್ತೊಂಬತ್ತು ಅಂದರೆ ಒಂದು ಐದು ವರ್ಷದ ಹಿಂದೆ. ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ತಿಂಗಳಿನಲ್ಲಿ ಐ ಬಿನವ್ರಿಗೂ ಮತ್ತು tamilnadu ಪೊಲೀಸವ್ರಿಗೂ ಹಾಗೂ ನಮ್ಮ karnataka ದ ನಮ್ಮ I S D ಅಧಿಕಾರಿಗಳ ಜೊತೆ ನಿರಂತರವಾದಂಥ ಒಂದು ಮಾತುಕತೆ ನಡೀತಾ ಇತ್ತು.
ಓಕೆ, I B ಅಂದರೆ intelligence bureau ಮತ್ತು Tamil Nadu ಪೋ ಹಾಂ okay
Intelligence bureau, Tamil Nadu C B C I D C B C I D ಮತ್ತು ನಮ್ಮ I S ಡಿಯ ಆಂತರಿಕ ಭದ್ರತಾ ವಿಭಾಗದ ನಮ್ಮ A D G P Pratap Reddy ಸಾಹೇಬರು, ಇವ್ರ ಮಧ್ಯೆ ಒಂದು ಎರಡು ಮೂರು ದಿವಸ ನಿರಂತರವಾದಂಥ ಮಾತುಕತೆಗಳು ನಡೀತಾ ಇತ್ತು.
I S D ಅಂದರೆ ಆಂತರಿಕ ಭದ್ರತಾ ವಿಭಾಗ. ಹ್ಞೂ
ಅದು ಏನು ಮಾತುಕತೆಗಳು ಇತ್ತು ಅಂತ ಅಂದರೆ, ಕೆಲವಷ್ಟು ಸಿಮ್ ಕಾರ್ಡ್ಗಳನ್ನ ತಮಿಳ್ನಾಡಿಂದ ಬಂಚ್ ಆಫ್ ಸಿಮ್ ಕಾರ್ಡ್ಸ್ಗಳನ್ನ ವಾರ ಹದಿನೈದು ದಿವಸಕ್ಕೆ ಒಂದೊಂದು ಸಾರಿ ಬೆ ತರ್ತಾ ಇದ್ದಾರೆ, ಅದನ್ನು bengaluru ಕೊಡ್ತಾವ್ರೆ, ಇಲ್ಲಿ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ bengaluru ಇನಲ್ಲಿ ಆ ಸಿಮ್ ಕಾರ್ಡ್ಗಳನ್ನ. ಇದನ್ನು ಕೊಟ್ಟಿರ್ತಕ್ಕಂಥವನು ಇತ್ತೀಚೆಗೆ ಒಂದು ಜೈಲಲ್ಲಿ ಒಂದು ಕೇಸ್ ಒಳಗಡೆ ವಾಡಿ ಸುರೇಶ್ ಅಂತ ಅನ್ನುವಂತಹ ಒಂದು ಒಬ್ಬ ಬಿ ಜೆ ಪಿ ವರ್ಕರ್ನ ಕೊಂದು ಕನ್ವಿಕ್ಷನ್ ಆಗಿ ಸಜಾ ಆಗಿ ಅದರಿಂದ ಈಚೆ ಬಂದಂಥ ಖ್ವಾಜಾ ಮೊಹಿದ್ದೀನ್ ಅನ್ನುವಂಥವನು ಇದನ್ನೆಲ್ಲನೂ ಮಾಡ್ತಾ ಇದ್ದಾನೆ. ಯಾರ ಜೊತೆ ಮಾಡ್ತಾ ಇದ್ದಾನೆ ಇವನು, ಯಾತಕ್ಕೋಸ್ಕರ ಮಾಡ್ತಾವನೆ, ಯಾತಕ್ಕೆ ತೊಗೊಂಡೋಗಿ ಕೊಡ್ತಾ ಇದ್ದಾನೆ ಇದನ್ನು, ಇಲ್ಲ ಮತ್ತು ಇನ್ನೊಂದು ಯಾವುದಾದ್ರೂ ಇನ್ನೊಂದು ಆ್ಯಕ್ಟಿವಿಟಿ ಆ್ಯಕ್ಟಿವಿಟೀಸ್ಗಳಿಗೆ ಜನ ಕಟ್ತಾವನ, ಈ ಥರ ರ್ಯಾಡಿಕಲೈಸ್ ಮಾಡ್ತಾ ಇದ್ದಾನ, ಜ ಅವ್ರ ಅವ್ರ ತಲೆಗೆ ತುಂಬ್ತಾವನ, ಇಸ್ಲಾಮಿಕ್ ಏನಿದೆ ರ್ಯಾಡಿಕಲೈಸೇಷನ್ ಮಾಡ್ತಕ್ಕಂಥದ್ದಕ್ಕೆ ಅವ್ರನ್ನ ಮತಿ ಮತಿಭ್ರಮಣೆ ಮಾಡಿ ಅವ್ರನ್ನ ತುಂಬೋದಕ್ಕೆ ಅವ್ರನ್ನ ತಲೆ ಕೆಡಿಸೋದಕ್ಕೆ ಮಾಡ್ತಾ ಇದ್ದಾನ ಅನ್ನುವಂಥದ್ದು ಇವ್ರಿಗೆಲ್ರಿಗೂ ಸಸ್ಪೆಕ್ಟ್ ಆಯಿತು.
ಹ್ಞೂ ಹ್ಞೂ ಯಾ ಓಕೆ
ಅದಾದಮೇಲೆ ಎಷ್ಟು ಸಿಮ್ ಕಾರ್ಡ್ಗಳು ಬಂದಿದ್ದಾವೆ, ಯಾರ್ಯಾರ ಹತ್ರ ಎಲ್ಲ ವರ್ಕ್ ಆಗಿದ್ದಾವೆ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಅದು ನಿರಂತರವಾಗಿ ಕೆಲಸ ನಡೀತಾ ಇರ್ತದೆ. ಇವ್ರಿಗೆ ಗೊತ್ತಿರೋದಿಲ್ಲ, ಅವರು ಮಾಡ್ತಾ ಇರ್ತಾರೆ, ಏನೋ ಮಹಾ ತಗೋಬಿಟ್ಟು ನಮ್ಗೆ ಗೊತ್ತಿ ಏನು ಇವ್ರು ಹೆಂಗೆ ಗೊತ್ತಾಗ್ಬಿಡ್ತದೆ ಇವ್ರಿಗೆಲ್ಲ ಹಾಗೆ ಹೀಗೆ ಅಂತೇಳಿ ಅಂತ ತಿಳ್ಕೊಂಡ್ರೆ ಅವ್ರ ದಡ್ಡತನ ಅದು. ಪ್ರತಿಯೊಂದೂ ಸಹ ಎಷ್ಟು ಸಿಮ್ ಕಾರ್ಡ್ಗಳು, ಯಾರೆಷ್ಟು ತಗೊಂಡ್ರು, ಏನಾಯಿತು, ಪ್ರತಿಯೊಂದೂ ಸಹ ಇನ್ಫಾರ್ಮೇಷನ್ಗಳು ಬರ್ತಕ್ಕಂಥದ್ದು ಹಿಂದೆ ಇದೆ, ಬಂದೇ ಬರುತ್ತದು. ಅದು ಆ ಥರ ಇನ್ಫಾರ್ಮೇಷನ್ಗಳಿಗೆ ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ ಎಲ್ಲ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳು. ಅದು ಬಂದಾಗ ಏನಾಯಿತು, ಇಲ್ಲಿ ಮಾತಾಡಿದ ತಕ್ಷಣ ಏನಾಯಿತು, ಆ ಕೆಲವಷ್ಟು ನಂಬರ್ಗಳೇನು ಈ bengaluru ಸಿಟಿನಲ್ಲಿ ವರ್ಕ್ ಆಗ್ತಾ ಇರೋಕ್ಕೆ ಸಂಬಂಧಪಟ್ಟಂಗೆ we went into ಆ ಮ ಆ ನಂಬರ್ಗಳನ್ನ ನಾವು ಅನಲೈಸ್ ಮಾಡಿ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದಾಗ ಅವು ಸುಮಾರು ಜನಗಳ ಮಧ್ಯೆ ಒಡನಾಟ ನಡೆದಿತ್ತು.
ಓಕೆ.
ಅಂದರೆ ಅವರವರೇ ಮಾತಾಡ್ಕೊಳ್ತಿದ್ರು, ಅದನ್ನು ಬೇರೆ ಯಾವ ಕ ಯಾವುದೇ ಬೇರೆ ಸಿಮ್ ಕಾರ್ಡ್ಗಳ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾ ಇರಲಿಲ್ಲ ಅವರು, ಈ ಆರೋಪಿತರುಗಳು.
ಹ್ಞೂ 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 ಹ್ಞೂ
ನಮ್ಗೆ ಗೊತ್ತಾಯಿತು ಇವ್ರು ಏನೋ ಒಂದು ಕಾನ್ಸ್ಪಿರಸಿ ಮಾಡ್ತಾ ಇದ್ದಾರೆ, ಇವರಿಷ್ಟೇ ಜನಗಳು ಅವರ ಅವರ ಅವರು ಅವರವರೇ ಮಾತಾಡ್ಕೊಳ್ತಾ ಇದ್ದಾರೆ, ಮತ್ತು ಚೇಂಜ್ ಮಾಡಿಬಿಡ್ತಾರೆ ಒಂದು ವಾರ ಆದಮೇಲೆ, ಮತ್ತೆ ಬೇರೆ ಸಿಮ್ ಕಾರ್ಡ್ ಹಾಕ್ಕೊಳ್ತಾರೆ ಅನ್ನುವಂಥದ್ದಾದಾಗ ಇವ್ರು ಯಾವುದೋ ಒಂದು ಆ್ಯಕ್ಟಿವಿಟೀಸ್, ಒಂದು ಭೂಗತ ಆ್ಯಕ್ಟಿವಿಟಿ ಏನಾದ್ರು ಟೆರರಿಸ್ಟ್ ಆ್ಯಕ್ಟಿವಿಟಿಗೆ ಇವರು ಸಜ್ಜಾಗಿದ್ದಾರೆ, ಒಂದು ಕಾನ್ಸ್ಪಿರಸಿ ನಡೆಸ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ನಮಗೆ ಬಂತು.
ಹ್ಞೂ ಓಕೆ ಹ್ಞೂ
ಬಂದಾದ್ಮೇಲೆ ಏನಾಯಿತು, ಅಷ್ಟೊತ್ತಿಗೆ Tamil Nadu C B C I D ಅವರು ಬಂದಿದ್ದರು ಬಂದರು ಇಲ್ಲಿ. ಅವರು they wanted to know Khwaja Mohiuddin, Khwaja Mohiuddin activity ಏನು ನಡೀತಾ ಇದೆ, ಖ್ವಾಜಾ ಮೊಹಿದ್ದೀನ್ ಯಾಕೆ bengaluru ಇಗೆ ಬಂದ ಅಂದ್ಬಿಟ್ಟು ಅಂತ ಬಂದರು ಅವರು.
ಓಕೆ ಸರ್, ಈ ಖ್ವಾಜಾ ಮೊಯಿನುದ್ದೀನು ಒಂದಷ್ಟು ಬಂಚ್ ಆಫ್ ಸಿ ಡಿಗಳನ್ನ ಸಾರಿ ಸಿಮ್ ಕಾರ್ಡ್ಗಳನ್ನ bengaluru ಇಗೆ ಕೊಟ್ಟಂಥ ಬಗ್ಗೆ ಹೇಳಿದ್ರಿ.
ಕೊಟ್ಟು ಮಾತುಕತೆ ನಡೀತಾ ಇತ್ತು. ಆಗಲೇ ಒಂದು ಹದಿನೈದು ಇಪ್ಪತ್ತು ದಿವಸ ಆಗೋಗ್ಬಿಟ್ಟಿತ್ತು.
ಓಕೆ ಸರ್, ಈ ಖ್ವಾಜಾ ಮೊಯಿನುದ್ದೀನ್ ಯಾರು, ಇವನ್ ಬ್ಯಾಕ್ಗ್ರೌಂಡ್ ಏನು ಸರ್?
ಇವನು ಖ್ವಾಜಾ ಮೊಹಿದ್ದೀನು is A ಅಲುಮಾ ಗ್ರೂಪ್ನವನು ಇವನು. ಒಂದು ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಇದೆಯಲ್ಲ, ನಮ್ಮ ಏನು ಬಿ ಜೆ ಪಿ ಆಫೀಸ್ನ ಬ್ಲಾಸ್ಟ್ ಮಾಡಿದ್ರು ನೋಡಿ, ಒಂದು ಮೋಟಾರ್ ಸೈಕಲ್ ಇಟ್ಟು, ಆ ಗುಂಪಿಗೆ ಸೇರಿದಂಥವನು ಇವನು. ಇಲ್ಲಿ ಇವರು ಹಲವಾರು ಕೇಸ್ಗಳಲ್ಲಿ tamilnadu ಒಳಗಡೆ ಅವನು ಈ ಬಿ ಜೆ ಪಿ ವರ್ಕರ್ಸ್ಗಳನ್ನ ಕೊಂದು ಜೈಲಿಗೆ ಹೋಗಿದ್ದ. ಮತ್ತು ಇವನ ಅಸೋಸಿಯೇಟ್ಸ್ಗಳು ಒಳಗಡೆ ಜೈಲಲ್ಲಿ ಇನ್ನೂ ಒಳಗಡೆ ಇದ್ದರು. ಕೆಲವಷ್ಟು ಅಸೋಸಿಯೇಟ್ಸ್ಗಳು ಆಗಲೇ ಈಚೆ ಬಂದಿದ್ದರು. ಅಲ್ಲಿ tamilnadu ಲ್ಲಿ ಅಂಬತ್ತೂರು ಪೊಲೀಸ್ ಸ್ಟೇಷನ್ ಅಂತ ಒಂದು ಪೊಲೀಸ್ ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ ಆಗಿತ್ತು ಇವನ ಮೇಲೆ ಟೂ ತೌಸಂಡ್ ಫೋರ್ಟೀನಲ್ಲಿ. ಮತ್ತು ಅದ್ರ ಹಿಂದೆನೂ ಸಹ ಕೆಲವಾರು ಕೇಸಸ್ಗಳಿತ್ತು. ಇವ್ರ ತಂದೆ ದೊಡ್ಡ ಲ್ಯಾಂಡ್ಲಾರ್ಡ್ ಅಲ್ಲ ಊರಲ್ಲಿ, ಇವನು ಬ ತುಂಬ ಭೂಮಿ ಇಟ್ಕೊಂಡಿದ್ದಂಥವನು. ಇವನು ಹೇಗಾಯ್ತೋ ಏನೋ ನಮ್ಮ ರ್ಯಾಡಿಕಲೈಸ್ ಆಗಿಬಿಟ್ಟ. ಈಗ ನಮ್ಮಲ್ಲಿ ಅಬ್ದುಲ್ ಮತೀನ್ ಅವ್ರ ಅಪ್ಪ ಅವನು ಸೋಲ್ಜರ್, ಅವರು ಅವ್ನು ಇಪ್ಪತ್ತು ವರ್ಷ ಕೆಲಸ ಮಾಡ್ಬಿಟ್ಟು ಬಂದವ ಮನುಷ್ಯ ಎಲ್ಲ ಬಾರ್ಡ್ರ್ಗಳಲ್ಲಿ.
ಹೌದು,
ಈ ಮನುಷ್ಯ ನೋಡಿದ್ರೆ ಆ ಮನುಷ್ಯ ಅಲ್ಲಿ ದೇಶ ಕಾರ್ದು ದೇಶ ಉಳಿಸಿದ್ರೆ ಇವನು ದೇಶದಲ್ಲೆಲ್ಲ ಸಾಯಿಸು ಕೊಡ್ದ ಅವನು. ಅಂದರೆ ಎಷ್ಟು ರಿವರ್ಸ್ ಆಗಿರ್ತದೆ ನೋಡಿ ಜೀವನದ ಕ್ರಮ. ಅವ್ರ ಹೊಟ್ಟೆಲೇ ಹುಡ್ತಂಥ ಅವನೊಬ್ಬ ದೇಶಕ್ಕಾದರೆ ಇನ್ನೊಬ್ಬ ದೇಶ ನಾಶ ಮಾಡ್ತಕ್ಕಂಥ ವ್ಯಕ್ತಿ ಒಬ್ಬ ಒಳಗುಡ್ತಾನವನು ಅಂದರೆ ರ್ಯಾಡಿಕಲೈಸ್ ಅನ್ನುವಂತಹ ಕೆಟ್ಟ ಪದ ಹೆಂಗೆ ಕೆಲಸ ಮಾಡ್ತದೆ ಅಂತ ಅನ್ನುವಂಥದ್ದು ಯೋಚನೆ ಮಾಡಿ. ಯಾರಾದರೂ ರಾಂಗ್ ಹ್ಯಾಂಡ್ಗೆ ಹೋಗಿ ಸಿಗಾಕಬಿಟ್ಟಾಗ ಈ ಥರದವ್ರನ್ನ ರ್ಯಾಂಗ್ ಈ ಥರದವ್ರನ್ನ ತಲೆನೇ ತುಂಬಿ ಅವ್ರನ್ನ ಬೆಳಗ್ಗೆ ಸಾಯಂಕಾಲ ತನಕ ಓಕೆ ತಲೆ ಕೆಡಿಸಿ ಅವನ ರೆಡಿಕಲೈಸ್ ಮಾಡ್ದ ಮಾಡಿಬಿಡ್ತು ಅಂತಂದರೆ ಅವ್ರಿಗೆ ಇನ್ನೇನೂ ಕಾಣಿಸೋದಿಲ್ಲ.
ಕರೆಕ್ಟ್. Correct sir.
ಅವನಿಗೆ ಕಾಣಿಸ್ತಕ್ಕಂಥದ್ದೇ ಎಲ್ಲರೂ ಕಫೀರ್ರೆ ಅಂತಂದರೆ ಎಲ್ಲ ನಮ್ಮ ನಾವೇ ಸರ್ವಶ್ರೇಷ್ಠರು, ನಮ್ಮ ಮುಂದೆ ಬೇರೆ ಎಲ್ಲ ಕಫೀರ್ರು ಅನ್ನುವಂಥದ್ದು ತಲೆಗೆ ಬಂದ್ಬಿಟ್ಟಿರುತ್ತೆ.
Correct sir correct.
ಹಾಗೆ ಅವನು ಭಾಳ ದೊಡ್ಡ ನೆಟ್ವರ್ಕ್ ಇರ್ತದೆ. ಯಾರ್ದು?
Khawaja Moinuddin.
Khwaja Mohiuddin.
So C B ಐನವ್ರು ಬಂದರು ಅಂತ ಹೇಳ್ತಾ ಇದ್ರು.
ಹೌದು, ಅಲ್ಲಿಂದ C B C I D ಅವ್ರು ಬಂದರು.
C B C I D.
C B C I D ಅಂದರೆ tamilnadu ನಮ್ಮಲ್ಲಿ ಸಿ ಐ ಡಿ ಅಂತ ಬರುತ್ತೆ ನೋಡಿ, ಅವರು C B C I D ಅಂತ ಕರೀತಾರೆ.
ಹೌದು, ಹಾಂ, ಓಕೆ ಓಕೆ
ಅದರಲ್ಲೂ ಒಂದು ವಿಂಗ್ ಒಳಗಡೆ ಟೆರರಿಸ್ಟ್ ವಿಂಗಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ ಸಿ ಬಿ ಸಿ ಐ ಡಿನಲ್ಲಿ, ಅವ್ರು ಕೆಲವಷ್ಟು ಅಧಿಕಾರಿಗಳನ್ನ ಇಲ್ಲಿ ಬಂದು ನಮ್ಮ ಅಧಿಕಾರಿಗಳದ್ದು, ನಮ್ಮ ಎಸ್ ಪಿ ಅವರು ಮತ್ತು ನಾರಾಯಣ್ ಅಂತ ಈಗ ಕೋಲಾರ ಎಸ್ ಪಿ ಅವರು, ಅವ್ರಿಗೂ ಮತ್ತು ನಾವುಗಳು ಎಲ್ಲ ಮತ್ತು ನಮ್ಮ A D G P Pratap Reddy ಸಾಹೇಬರು ಎಲ್ಲ ಒಂದು ಮೀಟಿಂಗ್ ಮಾಡಿ ಹೇಗೆ ಅದನ್ನ ನಾವು ವರ್ಕೌಟ್ ಮಾಡಬೇಕು ಮತ್ತು ಅವ್ರನ್ನ ಹೇಗೆ ಹಿಡಿಬೇಕು ಅಂತ ಅನ್ನುವಂಥದ್ದು ಒಂದು ನೀಲನಕ್ಷೆ ತಯಾರಾಯಿತು. ಇವ್ರನ್ನ ಹೆಂಗೆ ನಾವು ಪೂರ್ಣವಾಗಿ ಹಿಡಿಬೇಕು ಅಂತ ಅನ್ನುವಂಥದ್ದು.
ಓಕೆ ಓಕೆ ಅಂದರೆ ಈ ಪ್ಲ್ಯಾನ್ ಹೆಂಗಿದೆ ಅಂದರೆ ಇದು ದುಷ್ಕೃತ್ಯ ಮಾಡುವ ಮುಂಚೆನೇ ಹಿಡಿಯುವಂಥದ್ದು.
ಹೌದೌದು, ಇವ್ರು ಯಾವ್ದು ಕೈ ಹಾಕ್ತಾ ಇದ್ದಾರೆ, ಏನು ಕಾಕ್ತಾವ್ರೆ ಅಂತ ಅನ್ನುವಂಥದ್ದಕ್ಕೆ, ಏನು ಮಾಡ್ತಾವ್ರೆ ಅನ್ನೋದಕ್ಕೆ ಮೊದಲೇ ಹಿಡಿದು ಬಿಡುವಂಥ ನಾವು ಪ್ರಯತ್ನ ಪಟ್ಕೊಂಡು ಪ್ರಾರಂಭ ಮಾಡಿದ್ವಿ.
Wonderful sir. Okay okay.
ಮಾಡಿದಾಗ ಏನಾಯಿತು, ಯಾರ ಮುಖಾಂತರ ಫಸ್ಟ್ ಸ್ಟಾರ್ಟ್ ಹೋಗಬೇಕು ಅಂದಾಗ ನಮಗೆ ಟೆಕ್ನಿಕಲ್ ಎವಿಡೆನ್ಸಲ್ಲೆಲ್ಲ ಒಬ್ಬ ಮೆಹಬೂಬ್ ಪಾಷಾ, ಎಜಾಜ್ ಪಾಷಾ ಅಂತ ಅನ್ನುವಂಥವನು ಎಲ್ಲ ಕಡೆಯಿಂದ ಅವನು ಕಾಂಟ್ಯಾಕ್ಟ್ ಬರ್ತಾಯಿತ್ತು.
Ejaz Ejaz Pasha, ಹಾಂ.
Ejaz Pasha ಎಜಾಜ್ ಪಾಷಾ ಎಜಾಜ್ ಪಾಷಾ ಯಾರು? ಯಾ ಎಜಾಜ್ ಪಾಷಾ ಏನು ಕೆಲಸ ಮಾಡ್ತಾನೆ, ಯಾಕೆ ಇವ್ರ ಜೊತೆ ಎಲ್ಲರ ಜೊತೆನೂ ಕಾಂಟ್ಯಾಕ್ಟ್ ಇದ್ದಾನೆ, ತಮ್ಮ ಚೆನ್ನೈನಲ್ಲಿರ್ತಕ್ಕಂಥವ್ರಿಗೂ ಕಾಂಟ್ಯಾಕ್ಟ್ ಇದ್ದಾನೆ, ಆಮೇಲೆ ಕೆಲವು ಜನ ಜೈಲಿಂದ ಆಚೆ ಬಂದಿರೋರ್ಗೂ ಕಾಂಟ್ಯಾಕ್ಟ್ ಇದ್ದಾನೆ, ಖ್ವಾಜಾ ಮೊಹಿದ್ದೀನ್ಗೂ ಕಾಂಟ್ಯಾಕ್ಟ್ ಇದ್ದಾನೆ, ಆಮೇಲೆ ಭಾಳ ಇಂಪಾರ್ಟೆಂಟು ಹಿಂದೆ ಜೈಲಿಗೆ ಹೋಗ್ಬಿಟ್ಟು ಬಂದಿದ್ದವ್ರ ಜೊತೆ ಕಾಂಟ್ಯಾಕ್ಟ್ ಇದ್ದಾನೆ. ಹಾಗಾದ್ಮೇಲೆ ಎಜಾಜ್ ಪಾಷನ್ ಎತ್ಕೊಬಿಡ್ ನಾವು ಫಸ್ಟು, ಅವ್ನು ಎತ್ಕೊಂಡು ಇಂಟ್ರಾಗೇಟ್ ಮಾಡಾದ್ಮೇಲೆ ನಾವು ನಮ್ಗೆ ಇನ್ಫಾರ್ಮೇಷನ್ಗಳು ಲೀಡ್ ಆಗ್ತವೆ ಅಂತ ಹೇಳ್ಬಿಟ್ಟು ಅವನು ನಮ್ಮ ಜಿ ಪಿ ಟ್ರಾವೆಲ್ಸ್ ಅಂತ ಇದೆ, ಅದರೊಳಗಡೆ ಡ್ರೈವರ್ ಅವನು ಎಜಾಜ್ ಪಾಷಾ bengaluru ಲ್ಲಿ, bengaluru ಇನವನೇ ಅವನು.
ಹ್ಞೂ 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 ಎಜಾಜ್ ಪಾಷಾ bengaluru ಲ್ಲಿ. ಅಂದರೆ ಅವ್ನು bengaluru ಇನವನೇ. ಓಕೆ ಓಕೆ.
ಬಾಂಬೆಯಿಂದ bengaluru ಇಗೆ ಬಸ್ ಓಡಿಸ್ತಾನೆ, ಜಿ ಪಿ ಟ್ರಾವೆಲ್ಸ್ ಬಸ್ನ ರೆಗ್ಯುಲರಾಗಿ. ಅದರಿಂದ ಒಂದು ಕನ್ಸೈನ್ಮೆಂಟು ಒಂದು ತಂದಿದ್ದ ಅವನಲ್ಲಿಂದ, ಒಂದು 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 ಕನ್ಸೈನ್ಮೆಂಟ್ ತೊಗೊಂಡು ಬಂದಿದ್ದ ಮುಂಬೈಯಿಂದ.
ಮುಂಬೈಯಿಂದ.
ಮುಂಬೈಯಿಂದ ತಂದು bengaluru ಇನಲ್ಲಿ ಒಂದು ಕಡೆ ಕೊಟ್ಟಿದ್ದ. ಅದನ್ನ ರಿಸೀವ್ ಮಾಡ್ಕೊಂಡ ಯಾರು ಅನ್ನುವಂಥದ್ದು ನಮ್ಗೆ ಗೊತ್ತು ಟೆಕ್ನಿಕಲ್ ಎವಿಡೆನ್ಸಲ್ಲಿ. ಯಾರಿಗೆ ಫೋನ್ ಹೊಡಿತಾನೆ, ಯಾರು ಬರ್ತಾನೆ ಅಲ್ಲಿಗೆ, ಯಾರು ಈಸ್ಕೊಳ್ತಾನೆ ಅದನ್ನು ಅಂತ ಅನ್ನುವಂಥದ್ದು.
ಓಕೆ, ಕನ್ಸೈನ್ಮೆಂಟ್ ಅಂದರೆ ಏನಿರುತ್ತೆ?
ಅಂದರೆ ಒಂದು ಬ್ಯಾಗೇಜು, ಒಂದು ಬ್ಯಾಗೇಜ್ ಒಳಗಡೆ ಏನು ಬಂತು ಅನ್ನುವಂಥದ್ದು ನಮ್ಮ ಕುತೂಹಲ ಶುರುವಾಯಿತು.
ಹ್ಞೂ ಓಕೆ.
ಕೊನೆಗೆ ನಾವು ಅವನನ್ನು ಜಿ ಪಿ ಇವನು ಎಜಾಜ್ ಪಾಷನ್ ಇಟ್ಕೊಂಡು ಇಂಟ್ರಾಗೇಟ್ ಮಾಡೋಕೆ ಆದಾಗ is a very stubborn guy. ಅವನು ತುಂಬ ಸ್ಟಬಾರ್ನ್ ಇದ್ದ. ಆಮೇಲೆ ಅವನಿಗೆ ಅಷ್ಟು ಪ್ರಿಪೇರ್ ಮಾಡಿದ್ರು ಅವನಿಗೆ ಅಂದರೆ, ಇಲ್ಲ, ನಾನು ಯಾ ಯಾರೂ ಬಂದಿಲ್ಲ, ಏನೂ ಇಲ್ಲ. ಯಾಕೆ ನೀ ತಲೆ ನಿಜ ತಲೆ ಮೇಲೆ ಕಲ್ಲೆತ್ತಾಕ್ತಂಗೆ ಮಾ ಹೇಳುವ ಅವನು. ಹಾಂ, ಇಲ್ಲ ಸರ್, ನಾನು ಸ್ಟ್ರೇಟಾಗಿ ಬಂದೆ ಸರ್, ನಾನು ಎಲ್ಲೂ ನಿಲ್ಲಿಸ್ಲಿಲ್ಲ ಬಸ್ನಾಕೆ. ನಮ್ಗೆ ಗೊತ್ತಿದೆ ಎಲ್ಲಿ ನಮ್ಗೆ ಯಾರು ಸಿ ಸಿ ಟಿ ವಿ ಫುಟೇಜ್ಗಳಾಗಲೇ ತೊಗೊಬಿಟ್ಟಿದ್ದೀವಿ ನಾವು ಆಗಲೇ. ಇವನು ಎಲ್ಲೆಲ್ಲಿ ಬಂದ, ಯಾವ ರೂಟಲ್ಲಿ ಬಂದ, ಪೂರ್ತಿ ಎಲ್ಲಿ ನಿಲ್ಲಿಸ್ ಗಾಡಿನ, ಎಲ್ಲಿಂದ ಎಲ್ಲಿವರೆಗೆ ಬಂತು, ಕೆ ಆರ್ ಸರ್ಕಲಲ್ಲಿ ಯಾರು ಬಂದರು, ಯಾರು ಈಸ್ಕೊಂಡ್ರು, ಎಲ್ಲ ಗೊತ್ತಾಗಿದೆ ನಮ್ಗಾಗಲೇ. ಅಂದರೆ ನಾವು ಹೇಳೋಕೆ ಹೋಗಲ್ವಲ್ಲ ಅವ್ರಿಗೆಲ್ಲ, ಇದೆಲ್ಲ ಎವಿಡೆನ್ಸಸ್ಗಳೆಲ್ಲ ಕಲೆಕ್ಟ್ ಮಾಡಿದ್ದೀವಿ ಅಂದ್ಬಿಟ್ಟು ಅಂತ. ಒಪ್ಕೊಳ್ತಾನೆ ಇಲ್ಲ ಅವನು, ಯಾರು ಬಂದ ಯಾರು ಕೊಟ್ಟ ಅಂದ್ಬಿಟ್ಟು ಅಂತ. ಇಲ್ಲ ಸರ್, ನಾನು bengaluru ಬಿಟ್ಟರೆ ತುಮಕೂರು ನಿಲ್ಸಾದ್ಮೇಲೆ ಸ್ಟ್ರೇಟಾಗಿ ಬಂದು ಜಿ ಪಿ ಟ್ರಾವೆಲ್ಸಲ್ಲಿ ನಾನು ಇಳಿಸ್ದೆ, ಅದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ, ಹಾಗೆ ಹೀಗೆ ಅಂತೇಳಿ ನಮಗೆ ಆಲ್ಮೋಸ್ಟು ಒಂದು ತ್ರೀ ಫೋರ್ ಡೇಸ್ ಆಟ ಆಡಿಸ್ಬಿಟ್ಟ ನಮಗೆ, tamilnadu ಇನವ್ರಿಗೆ ಎಲ್ಲ. ಆಮೇಲೆ ಕೊನೆಗೆ ಗೊತ್ತಲ್ಲ ನಿಮಗೆ, ದಂಡಂ ದಶಗುಣಂ ಅದೇನು ಹೇಳ್ತಾರೆ, ಮಂತ್ರಕ್ಕೆ ಮಾವಿನಕಾಯಿ ಬೀಳುವುದಿಲ್ಲ ಅಂತ. ಆಮೇಲೆ ಅವನಿಂದ ಕೆಲವಷ್ಟು ವಿಚಾರಗಳು ನಮಗೆ ಗೊತ್ತಾಯಿತು. ಏನು ಗೊತ್ತಾಯಿತು? ಆಮೇಲೆ ಇನ್ನೊಬ್ಬ ಅವನ ಜೊತೆ ಕಾಂಟ್ಯಾಕ್ಟ್ ಇರ್ತಕ್ಕಂಥ ಒಂದು ಭಾಳ ಕಾಂಟ್ಯಾಕ್ಟ್ ಇರ್ತಕ್ಕಂಥ ಒಬ್ಬ ಒಬ್ಬ ಮನುಷ್ಯ ಸಿಕ್ತ. ಇವನ ಜೊತೆ ರೆಗ್ಯುಲರ್ ಕಾಂಟ್ಯಾಕ್ಟ್ ಇದ್ದ ನೋಡಿ ಅವನ ಜೊತೆ. ಇವ್ನು ಹಿಡ್ಕೊಂಡ್ರೆ ನೋಡೋಣ ಅವನೇನಾರ ವೀಕ್ ಇದ್ದಾನ ಅಂತ ಅವ್ನು ಹಿಡ್ಕೊಂಡ್ವಿ, ಇಮ್ರಾನ್ ಅಂತ ಅಂದ್ಬಿಟ್ಟು ಅಂತ. ಇಮ್ ಅವನು ಇಮ್ರಾನ್ ತಗೊಂಡಾದ್ಮೇಲೆ, ಅವ್ನು ಹಿಡ್ಕೊಂಡಾದ್ಮೇಲೆ, ಅವ್ನ ನಂಬರ್ ಪತ್ತೆ ಮಾಡ್ಕೊಂಡು ಹಿಡ್ಕೊಂಡಾದ್ಮೇಲೆ, is coming from Tamil Nadu, Andhra ಪ್ರದೇಶದಿಂದ ಬರ್ತಾ ಇದ್ದಾನೆ ಅವನು.
ಇಮ್ರಾನ್ ನನ್ನ ಹೆಸರು. ಆಂಧ್ರ ಪ್ರದೇಶ, tamilnadu.
ಅಂದರೆ ವಿಜಯವಾಡದಿಂದ, ವಿಜಯವಾಡದ ಕಡೆಯಿಂದ ನಾಯ್ಡುಪೇಟೆ, ನಾಯ್ಡುಪೇಟೆಯಿಂದ ತಿರುಪತಿ, ತಿರುಪತಿಯಿಂದ ನಮ್ಮ bengaluru ಇಗೆ ಬಂದು ರೀಚ್ ಹಾಕ ಕಾಯ್ಕೊ ಕಾಯ್ಕೊಂಡಿದ್ವಿ ನಾವು, ಅವ್ನು ಹಿಡ್ಕೊಂಡ್ವಿ.
ಓಕೆ, ಅಂದ್ರೆ ಓಕೆ,
ಅವನು ಯಾರು ಅಂತ ಅಂದರೆ ಅವನು ಇಮ್ರಾನು. ಆ ಇಮ್ರಾನು ಅವತ್ತು ಒಂದು ಆಗಲೇ ನಾಲ್ಕೈದು ದಿವ್ಸಕ್ಕೆ ಮೊದಲೇ, ಒಂದು ತ್ರೀ ಡೇ, ಒಂದು ಐದು ನಾಲ್ಕು ದಿವಸನೋ ಐದು ದಿವಸನೋ ಆಗಿದೆ, ಅವನನ್ನು ಒಂದು K A fifty one M L eighty seven seventy six ಅನ್ನುವಂಥ ಒಂದು ಇನೋವಾ ಕಾರ್ನಲ್ಲಿ ಖ್ವಾಜಾ ಮೊಹಿದ್ದೀನು, ನವಾಜ್ ಅಲಿ ಮತ್ತು ಅಬ್ದುಲ್ ಸಮದ್ ಅನ್ನುವಂಥವ್ರನ್ನ ಮೂರು ಜನನ bengaluru ಇಂದ ಇಲ್ಲಿಂದ ಕರ್ಕೊಂಡು ಅವನು ಬುರ್ದುವಾನ್, ವೆಸ್ಟ್ ಬೆಂಗಾಲ್ ಬರುತ್ತೆ ನೋಡಿ, ಬಿಹಾರ್, ಬುರ್ದುವಾನಲ್ಲಿ ಡ್ರಾಪ್ ಮಾಡಿ ವಾಪಸ್ ಬರ್ತಾ ಇದ್ದ ಅವನು ಬಂದ ಇಮ್ರಾನು.
ಯಾರು? ಇಮ್ರಾನ್. ಓಹೋ, ಇವರು ಖ್ವಾಜಾ ಮೊಯಿನುದ್ದೀನು ನಮ್ಗೆ ಗೊತ್ತಾಯ್ತು ಮುಂಚೆ, ಅವನು ಸಿಮ್ ತಂದವನು.
ಹೌದೌದು, ಅವನ ಸಹಚರರು.
ಅವನ ಜೊತೆಗೆ ಇರೋರು ಅವನ ಸಹಚರರ. Okay okay,
ಹಾಂ, ಅವತ್ತು tamilnadu ಇಂದ ಬಂದವರು ಐದು ಜನ. ಆ ಐದು ಜನದಲ್ಲಿ ಮೂರು ಜನ ಇದಕ್ಕೆ ಹೋಗ್ತಾರೆ, ಬುರ್ದ್ವಾನ್ಗೆ ಹೋಗ್ತಾರೆ.
ಬುರ್ದ್ವಾನ್ಗೆ ಹೋದ್ರೆ. ಹ್ಞೂ ಹ್ಞೂ
ಬುರ್ದ್ವಾನಲ್ಲಿ ಡ್ರಾಪ್ ಮಾಡ್ತಾರೆ. ಬುರ್ದ್ವಾನಲ್ಲಿ ಡ್ರಾಪ್ ಮಾಡಿದಾಗ ಅವನು ಹೇಳ್ತಾನೆ, ಅವರು ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ ಯಾರು? ಇಮ್ರಾನ್ ಹೇಳ್ತಾನೆ ನಿಮಗೆ.
ಆ ಇಮ್ರಾನು ಅವ್ರು ಪಾಕಿಸ್ತಾನಕ್ಕೆ ಇದರಿಂದ ನೇಪಾಳಿಂದ ಹೋಗೋದಕ್ಕೆ ಎಲ್ಲ ಅವರು ಡಾಕ್ಯುಮೆಂಟೇಷನ್ ಮಾಡ್ಕೊಂಡಿದ್ದಾರೆ, ಅವ್ರು ಅಲ್ಲಿಂದ ಹೋಗ್ತಾರೆ, ಅವರು ಮಾತಾಡ್ಕೊಳ್ತಾ ಇದ್ರು, ಪ ಯಾರ್ಯಾರು ಸಿಗ್ತಾರೆ ಏನೇನು ಅಂತೇಳಿ ಅಂತ ನಂಗೆ ಗೊತ್ತಾಯಿತು, ಅವ್ರು ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಂತ.
ಹ್ಞೂ
ತಕ್ಷಣವೇ ನಮ್ಮ ಅಧಿಕಾರಿಗಳು, ನಮ್ಮ ಈಗ ಎ ಡಿ ಜಿ ಪಿ ಸಾಹೇಬರು ತಕ್ಷಣ ಇದೆಲ್ಲ ಮತ್ತು ಇವರೆಲ್ಲ ಮಾತಾಡಿ ಮತ್ತು ಎನ್ ಎ ಎನ್ ಎನವ್ರಿಗೆ ಇನ್ನೂ ನಾವು ತಿಳಿಸಿರಲಿಲ್ಲ. ತಕ್ಷಣ ಇಮ್ಮಿಡಿಯೇಟಾಗಿ ಡೆಲ್ಲಿ ಸ್ಪೆಷಲ್ ಎಸ್ ಬಿ ಅಂತ ಸ್ಪೆಷಲ್ ಬ್ರಾಂಚ್ ಅಂತ ಅಲ್ಲಿಗೆ ತಿಳಿಸಿದ ತಕ್ಷಣವೇ ಅವರು ಇದರಲ್ಲಿ ಇಮ್ಮಿಡಿಯೇಟಾಗಿ ಅವರು ಆ್ಯಕ್ಟಿವ್ ಆಗಿ ಅವರು they went towards Burdwan.
Okay ಹ್ಞೂ
ಬುರ್ದ್ವಾನ್ಗೆ ಹೋಗಿ they intercepted the car.
Okay
ಅಲ್ಲಿಂದ ಬೇರೆ ವೆಹಿಕಲ್ ಮಾಡಿಕೊಂಡು ಮೂವ್ ಆಗ್ತಾ ಇರುವಂಥವ್ರನ್ನ ಇಂಟರ್ಸೆಪ್ಟ್ ಮಾಡಿಕೊಂಡು ಈ ಮೂರು ಜನನ ಕರ್ಕೊಂಡು ಅಲ್ಲಿಗೆ ಕರ್ಕೊಂಡು ಬಂದು ಡೆಲ್ಲಿಗೆ ಕರ್ಕೊಂಡು ಬಂದ್ರು ಅವ್ರನ್ನ.
ಓಕೆ ಓಕೆ
ಅಲ್ಲಿ ಅಲ್ಲಿಂದ ಇದಕ್ಕೆ ನಾವು ಇಲ್ಲಿ ಇಮ್ರಾನ್ ಹಿಡ್ಕೊಂಡಾದ್ಮೇಲೆ ಇದು ಎಲ್ಲ ಬೇರೆ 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 ಬೇರೆದೇ ಬೇರೆ ಎಲ್ಲ ಓಪನ್ ಆಗಿಬಿಡ್ತು. ಇದರಲ್ಲಿ ಯಾರ್ಯಾರು ಇದ್ದಾರೆ, ಏನೇನಾಯಿತು, ಏನೇ ಏನೇ ಪೂರ್ಣ ಪ್ರಮಾಣದಲ್ಲಿ ನಮ್ಗೆ ಗೊತ್ತಾಗೋಯ್ತು ಪೂರ್ತಿ.
ಓಕೆ ಹ್ಞೂ
ಇಮ್ರಾನ್ ಹಿಡ್ಕೋವರೆಗೂ ಎಷ್ಟು ಜನ ಇಲ್ಲ ಅವರೇ, ಈ ಟೀಮ್ನಲ್ಲಿ ಯಾರ್ಯಾರು ಅವರೇ, ಆಮೇಲೆ ಈ ಟೀಮ್ನಲ್ಲಿ ವರ್ಕ್ ಮಾಡ್ತಾ ಇರೋರು ಯಾರು, ಈ ಟೀಮ್ ಟೀಮ್ನಲ್ಲಿ ಮೇಯ್ನ್ ಯಾರು, ಮೇಯ್ನ್ ಯಾರಲ್ಲ ಇದರಲ್ಲಿ, ಆಮೇಲೆ ಏನೇನು ಅವ್ರದ್ದು ಪೂರ್ಣ ಪ್ರಮಾಣದ ಪ್ಲ್ಯಾನ್ ಏನು, ಏನೇನು ಇದುವರೆಗೂ ಮೀಟಿಂಗ್ಗಳು ಮಾಡಿದ್ರು, ಎಷ್ಟು ಮೀಟಿಂಗುಗಳು ಮಾಡಿದ್ರು ಅವರು, ಏನೇನು ಮಾಡಿದ್ರು ಮೀಟಿಂಗ್ಗಳು, ಆ ಮೀಟಿಂಗ್ನ ಒಳಾರ್ಥಗಳೇನು, ಹೆಂಗೆ ಕಿಡ್ನ್ಯಾಪ್ ಮಾಡಬೇಕು ವರ್ಕರ್ಸ್ನ, ಬಿ ಜೆ ಪಿ ಅವ್ರನ್ನ, ಲೀಡ್ರ್ಗಳನ್ನ ಎಲ್ಲಿಗೆ ತೊಗೊಂಡೋಗ್ಬೇಕು, ತೊಗೊಂಡೋಗ್ಬಿಟ್ಟಾದ್ಮೇಲೆ ಯಾವ ಜಾಗದಲ್ಲಿ ತೊಗೊಂಡೋಗ್ಬೇಕು ಅವನ್ನ. ಆ ಕಡೆ ನಮ್ಮ ಇದು ಇದು ಬರುತ್ತೆ ನೋಡಿ, ಯಾವುದು ನಮ್ಮ ಹುಲಿ ಅರಣ್ಯ ಪ್ರದೇಶ, ಬಂಡೀಪುರ.
ಬಂಡೀಪುರ. ಹ್ಞೂ
ಬಂಡೀಪುರಕ್ಕೆ ಹೋಗಿ ಬಂಡೀಪುರದಲ್ಲಿ ಹಲವಾರು ಜಾಗಗಳನ್ನ ನೋಡಿಕೊಂಡು ಟೆಂಟ್ಗೂ, ಡೆಕತ್ಲಾನಲ್ಲಿ ಟೆಂಟ್ ಹಾಕೋದಕ್ಕೂ ಟೆಂಟ್ಗಳಿಗೂ ತೊಗೊಂಡವ್ರೆ. ಟೆಂಟ್ ಸಾಮಾನುಗಳು, ಬಾಣಗಳು, ಬಿಲ್ಗಳು, ಆಮೇಲೆ ಎಲ್ಲ ಸಹ ರೆಡಿ ಮಾಡ್ಕೊಂಡಿದ್ದಾರೆ ಅವರು ಪೂರ್ತಿ. ಅದನ್ನೆಲ್ಲ ಕರ್ಕೊಂಡೋಗ್ಬಿಟ್ಟು ಇಮ್ರಾನ್ ತೋರಿಸ್ತಾರೆ ನಮಗೆಲ್ಲ ಪೂರ್ತಿ ಕಂಪ್ಲೀಟ್. ಯಾಕೆಂದರೆ ಅವ್ನಿಗೆಲ್ಲ ಗೊತ್ತಿತ್ತು, ನೂರಕ್ಕೆ ನೂರಷ್ಟು ಇಮ್ರಾನ್ ಗೊತ್ತಿತ್ತು ಪೂರ್ತಿ. ಆದರೆ ಮೇಯ್ನು ಇಂಪಾರ್ಟೆಂಟ್ ಇದನ್ನೆಲ್ಲ ಮಾಡ್ತಾ ಇದ್ದವನು ಡೈರೆಕ್ಟಾಗಿ ಖ್ವಾಜಾ ಮೊಹಿದ್ದೀನು, ಅವನ ಜೊತೆ ಕಾಂಟ್ಯಾಕ್ಟ್ ಇದ್ದವನು ಮೆಹಬೂಬ್ ಪಾಷಾ ಅಂತ, ಅದೇ ನಮ್ಮ ಗುರಪ್ಪನ ಪಾಳ್ಯದವನು ಮೆಹಬೂಬ್ ಪಾಷಾ ಇವರ ದೊಡ್ಡಪ್ಪ.
ಓಹೋ, ಮೆಹಬೂಬ್ ಪಾಷಾ ಅಂದ್ರೆ ಯಾರು ದೊಡ್ಡಪ್ಪ ಸರ್?
ಯಾರು ಈ ಇಮ್ರಾನ್ ಖಾನ್ ಇದ್ದಾನಲ್ಲ, ಇಮ್ರಾನ್ ಖಾನ್ನ ಇಮ್ರಾನ್ ಖಾನ್ ಇಮ್ರಾನ್ ಇದ್ದಾನಲ್ಲ ಬಿಟ್ಬಿಟ್ಟು ಬಂದಲ್ಲ, ಅವನು ಮೆಹಬೂಬ್ ಪಾಷನ ತಮ್ಮನ ಮಗ ಅವನು.
ಹಾಂ ಹಾಂ ಹ್ಞೂ ಓಕೆ ಓಕೆ
ಅವರೇ ನಾಲ್ಕು ಜನ ಇದ್ರು ಟೋಟಲ್ ಫ್ಯಾಮಿಲಿ ಮೆಂಬರ್ಸ್ಗಳೇ. ಇದ್ರ ಜೊತೆ ಖ್ವಾಜಾ ಮೊಹಿದ್ದೀನು ಖ್ವಾಜಾ ಮೊಹಿದ್ದೀನ್ ದುಡ್ಡು ಕೊಡ್ತಾ ಇದ್ದೆ ಅವ್ರಿಗೆ ತುಂಬ. ಏನು ನೀವು ಇದೆ ಒಂದು ಚೂರು ವಿಚಾರ ಆಚೆಗೆ ಹೋಗ್ಬಾರ್ದು, ಯಾವ ಕಾರಣಕ್ಕೂ ಮೊಬೈಲಿಂದ ಬೇರೆಯವ್ರು ಮಾತಾಡಬಾರ್ದು, ಇದೆಲ್ಲ ಥರವಾದಂಥ ತುಂಬ ಅತ್ಯಂತ ಎಚ್ಚರಿಕೆ ಅತ್ಯಂತ ಎಚ್ಚರಿಕೆ ತಗೊಂಡು ಮೇಂಟೈನ್ ಮಾಡ್ತಾಯಿದ್ರು ಇವರು. ಯಾರಿಗೂ ಒಂದು ಚೂರೂ ಸಹ ಚಟುವಟಿಕೆ ಗೊತ್ತಾಗಬಾರ್ದು ಅಂತ. ಇದು ಎಲ್ಲಿ ಮಾಡ್ತಾಯಿದ್ರು ಅಂದರೆ ಗುರಪ್ಪನ ಪಾಳ್ಯದಲ್ಲಿಂದ ಹಲ್ಲಿಂದ ಟ್ರಸ್ಟ್ ಅಂತ ಅಂದ್ಬಿಟ್ಟು ಒಂದು ಆಫೀಸ್ ಓಪನ್ ಮಾಡ್ಕೊಂಡಿದ್ರು ಗುರಪ್ಪನ.
ಗುರಪ್ಪನ ಪಾಳ್ಯದಲ್ಲಿ.
ಮೊದಲು ಲಕ್ಷಂದ್ರದಲ್ಲಿತ್ತು ಟೂ ತೌಸಂಡ್ ಫಿಫ್ಟೀನಲ್ಲಿ, ಅದಾದಮೇಲೆ ಟೂ ತೌಸಂಡ್ ಸೆವೆಂಟೀನು ಏಯ್ಟೀನ್ಗೆ ಇಲ್ಲಿಗೆ ತೊಗೊಂಡು ಬರ್ತಾರೆ ಗುರಪ್ಪನ ಪಾಳ್ಯಕ್ಕೆ.
ಗುರಪ್ಪನ ಪಾಳ್ಯ ಅಂದರೆ ಇದ್ರ ಬನ್ನೇರುಘಟ್ಟ ರೋಡು.
ನಮ್ಮ ಬನ್ನೇರುಘಟ್ಟ ರೋಡು, ಹೌದು, ನಮ್ಮ ಜಲಮಂಡಳಿ ಇದೆ ನೋಡಿ bengaluru ಲ್ಲಿ, ಜನರ ಜಲಮಂಡಳಿ ಅಲ್ಲಿ ಒಳಗಡೆ ರೈಟ್ ಸೈಡಲ್ಲಿದೆ.
ಓ ಓಕೆ ಓಕೆ
ಅದ್ರ ಒಳಗಡೆನೆ ಮೇಯ್ನ್ ರೋಡಿಂದ ಸ್ವಲ್ಪ ಒಂದು ಐ ಐವತ್ತು ಮೀಟ್ರ್ ಹೋದರೆ ಅಲ್ಲೇ ಒಳಗಡೆನೆ ಅಲ್ಲಿ ಹಲ್ಲಿನ ಟ್ರಸ್ಟ್ ಅಂತ ಮಾಡ್ಕೊಂಡಿರ್ತಾನೆ. Mehboob Pasha basically auto driver.
ಹ್ಞೂ
ಯಾರೂ ದೊಡ್ಡ ಕೆಲಸದಲ್ಲಿ ಏನೂ ಇಲ್ಲ, ಅವರೆಲ್ಲ ಸಣ್ಣ ಪುಟ್ಟ ಬೆಳಗ್ಗೆ ಕೆಲ್ಸಕ್ಕೆ ಹೋದ್ರೇ ಅವ್ರು ಹೊಟ್ಟೆ ತುಂಬೋದು, ಇಲ್ಲಾಂದ್ರೆ ತುಂಬುದೇ ಇಲ್ಲ ಇಲ್ಲ ಅಂಥವ್ರು ಇವರು. ಲೆಕ್ಕ ಹಾಕೊಳ್ಳಿ, ಅಂಥವ್ರನ್ನೂ ರ್ಯಾಡಿಕಲೈಸ್ ಮಾಡುವಷ್ಟು ಕೆಪಾಸಿಟಿ ಖ್ವಾಜಾ ಮೊಹಿದ್ದೀನ್ಗಿದೆ ಅಂತ ಅಂದರೆ ಇನ್ನು ಎಷ್ಟರ ಮಟ್ಟಿಗೆ ಅವರು ಅವರಲ್ಲಿ ಆ ಒಂದು ಇದಿದೆ, ಹಾಂ ಅಂದರೆ ಬಾಂಬರ್ಗಳಾಗಿ ತಯಾರು ಮಾಡಿಬಿಡ್ತಾರೆ ಅಂತ ಅನ್ನುವಂಥದ್ದು. ಅವ್ರ ಜೊತೆ ನಿರಂತರವಾಗಿ ಖ್ವಾಜಾ ಮೊಹಿದ್ದೀನ್ ಜೊತೆ ಅಬ್ದುಲ್ ಮತೀನ್ ತಾಹಾ ಮತ್ತು ಮುಸಾವರ್ ಹುಸೇನ್ ಇವರುಗಳು ನಿರಂತರ ಸಂಪರ್ಕದಲ್ಲಿದ್ದರು.
ಓಹೋ, ನಾವೀಗ ಮೇನ್ ಪಾಯಿಂಟಿಗೆ ಬಂದ್ವಿ. ನೀವೇನು ಎರಡು ಹೆಸರು ಹೇಳಿದ್ರಿ, ಅಬ್ದುಲ್ ಮತೀನ್ ತಾಹಾ ಮತ್ತು ಮುಸಾವಿರ್ ಶಾಜಿದ್, ಮುಸಾವಿರ್ ಹುಸೇನ್, ಅವರಿಬ್ಬರೇ ಅಲಿಯಾಸ್ ಶಾಜಿದ್, ಇವರಿಬ್ಬರೇ ರಾಮೇಶ್ವರಂ ಕೆಫೆನ ಕೆಫೆನಲ್ಲಿ ಬ್ಲಾಸ್ಟ್ ಮಾಡಿದವರು, ಪ್ಲ್ಯಾನ್ ಮಾಡಿದವರು,
ಮುಸಾವಿರ್ ಹುಸೇನ್ ಅಲಿ ಅಲಿಯಾಸ್ ಸಾಜೀಬ್ ಹಾಂ ಪ್ಲ್ಯಾನ್ ಮಾಡಿದವರು. ಇವ್ರಿಗೆ ಜೊತೆ ಖ್ವಾಜಾ ಮೊಹಿದ್ದೀನು ಭಾಳ ಟಚ್ಚಲ್ಲಿದ್ದ. ಈ ಖ್ವಾಜಾ ಮೊಹಿದ್ದೀನ್ಗೆ ಖ್ವಾಜಾ ಮೊಹಿದ್ದೀನು ಈ ಹಿಂದೆನೇ ಆಗಲೇ ಜೈಲಲ್ಲಿರ್ಬೇಕಾದಾಗಲೇ ಅವನು ಅಲ್ಲಿ ಒಬ್ಬ ನಮಾ ನವಾಜ್ ಅಲಿ ಅಂತ ಅನ್ನುವಂಥ ಒಬ್ಬ tamilnadu ಲ್ಲಿರ್ತಕ್ಕಂಥ ಅವನೊಬ್ಬನ ಕಡೆಯಿಂದ ಹ್ಯಾಂಡ್ಲರ್ಗಳು, ಅಂದರೆ ಪಾಕಿಸ್ತಾನ ಮತ್ತು I S I S handlers ಇದ್ದಾರೆ ನೋಡಿ ಅಲ್ಲಿ, ಇಸ್ಲಾಮಿಕ್ ಕೆಲಿಫೇಟ್ ಏನು ಸಿರಿಯಾ ಸಂಬಂಧಪಟ್ಟಂಥ I S I ಎಸ್ದು ಅವರು ಮತ್ತು intelligence ಸರ್ವಿಸಸ್ ಯಾರದು ಪಾಕಿಸ್ತಾನದ ಅವ್ರ ಜೊತೆ ಕಾಂಟ್ಯಾಕ್ಟ್ ಕೊಡ್ ಕೊಡಿಸ್ತಕ್ಕಂಥದ್ದನ್ನ ಎಲ್ಲ ಪೂರ್ಣ ಪ್ರಮಾಣದ ಎಲ್ಲ ಅವ್ರ ಕಾಂಟ್ಯಾಕ್ಟ್ಗಳನ್ನ ಖ್ವಾಜಾ ಮೊಹಿದ್ದೀನ್ ಕೊಟ್ಟಿದ್ದ.
ಹೌದೌದು ಹೌದು ಹೌದು
ಖ್ವಾಜಾ ಮೊಹಿದ್ದೀನ್ ಇಂಟರ್ನ್ ಎಸ್ಟಾಬ್ಲಿಷ್ ಇದನ್ನೆಲ್ಲನೂ ಈ ಮತೀನ್ ಮತ್ತು ಈ ಸಜೇಬ್ ಏನು ಮುಸಾವಿರ್ ಹುಸೇನ್ ಇದ್ದಾನಲ್ಲ ಇವ್ರ ಜೊತೆ ಎಸ್ಟಾಬ್ಲಿಷ್ ಮಾಡ್ತಾನೆ ಡಾರ್ಕ್ ವೆಬ್ನಲ್ಲಿ.
Okay okay dark web
Dark web dark web ಒಳಗಡೆ ಅದರಲ್ಲಿ ಕೋಡೆಡ್ ಲ್ಯಾಂಗ್ವೇಜ್ ಒಳಗಡೆ ಕಾಂಟ್ಯಾಕ್ಟ್ ಮಾಡ್ತಕ್ಕಂಥದ್ದು, ಅವ್ರ ಜೊತೆ ಮಾತಾಡ್ತಕ್ಕಂಥದ್ದು, ಅವರು ಇವರೆಲ್ಲ ಮೀಟಿಂಗ್ ಸೇರಿದಾಗ ಅದನ್ನು ಸಹ ಆ ಆ ಮೀಟಿಂಗ್ಗಳು ಸಹ ಕೇಳಿಸ್ಕೊಂಡಿದ್ದಾರೆ ಇವರು ಇವರೆಲ್ಲ.
ಓಕೆ ಹ್ಞೂ
ಡೈರೆಕ್ಟಾಗಿ ಪಾಕಿಸ್ತಾನ ಮತ್ತು I S I handle ಜೊತೆ ಈ ಮತೀನ್ ಮಾತಾಡ್ತಕ್ಕಂಥದ್ದನ್ನ ಮತ್ತು ಮುಸಾವಿರ್ ಹುಸೇನು ಏನು ಟೈಪ್ ಮಾಡಿ ರೆಗ್ಯುಲರಾಗಿ ಮಾಡ್ತಾ ಇರ್ತಾನಲ್ಲ ಅದನ್ನೆಲ್ಲನೂ ಇವರು ಕ್ಲೋಸ್ ಕ್ವಾಡ್ರಾಂಗಲಲ್ಲಿ ಇವರು ಈ ಇದನ್ನೆಲ್ಲನೂ ಪೂರ್ಣ ಪ್ರಮಾಣದಲ್ಲಿ ನೋಡಿದ್ದಾರೆ.
ಓಕೆ ಓಕೆ
ಇದನ್ನೆಲ್ಲನೂ ಎಸ್ ಪಾಕಿಸ್ತಾನ ಹೌದು ಅವರೇ ಮಾತಾಡ್ತಾ ಇದ್ದಾರೆ, ನೀವೇನು ಮಾಡಬೇಕು, ನೆಕ್ಸ್ಟ್ ಏನು, ನೀವೇನಾಗ್ತೀರಿ, ನಿಮ್ಗೇನು ಸಹಾಯ ಮಾಡ್ತದೆ ನಮ್ಮ ದೇಶ ಪಾಕಿಸ್ತಾನ, ನೀವು ಇಲ್ಲಿಗೆ ಬಂದ್ಬಿಡಿ, ಟ್ರೈನಿಂಗ್ ಕೊಟ್ಟು ನಾವು ಏನು ನೀವು ಏನು ಕ ಏನು ಮಾಡ್ತೀವೋ ನೀವು ಅದನ್ನು ನಾವೇನು ಹೇಳ್ತೀವೋ ಅದನ್ನ ನೀವು ಮಾಡಬೇಕು ಅಂತ ಹೇಳು ಅನ್ನುವಂಥದ್ದಕ್ಕೆ ತಲೆ ತುಂಬಿ ಆ ಕಾರಣಕ್ಕೇ ಈ ಇವನು ಹೊರಟ ಇಲ್ಲಿಂದ.
ಯಾರು?
ಯಾರು? ಖ್ವಾಜಾ ಮೊಹಿದ್ದೀನು.
ಓಕೆ ಓಕೆ ಓ ಪಾಕಿಸ್ತಾನಕ್ಕೆ ಹೋಗ್ಬೇಕಾ?
ಖ್ವಾಜಾ ಮೊಹಿದ್ದೀನ್ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಖ್ವಾಜಾ ಮೊಹಿದ್ದೀನು ಮೂರು ಜನ ಕರ್ಕೊಂಡು ಹೋಗಿ ಹೋಗ್ಬೇಕು, ಹೋಗಿ ಐದು ಜನ ರೆಡಿ ಮಾಡ್ಕೊಂಡು ಬಂದಿದ್ದ ಪಾಕಿ ಅಲ್ಲಿಂದ tamilnadu ಇಂದ.
ಹ್ಞೂ
ಅವ್ರನ್ನ ಎಲ್ಲ ರ್ಯಾಡಿಕಲೈಸ್ ಮಾಡಿ ಅವ್ರಿಗೆಲ್ಲ ಸುಮಾರು ಆರು ತಿಂಗಳಿಂದ ಅವ್ರಿಗೆಲ್ಲ ಮನೆಯವ್ರಿಗೆಲ್ಲ ದುಡ್ಡು ಕೊಟ್ಟು ನಾವೆಲ್ಲ ಓಡ್ ಬರ್ತೀವಿ, ಯಾವ ಕಾರಣಕ್ಕೂ ನಮಗೇನು ತೊಂದರೆ ಆಗಲ್ಲ, ನಾವಿಂದ ಸೇಫಾಗಿ ಹೋಗ್ಬಿಟ್ಟು ಎಲ್ಲ ಟ್ರೈನಿಂಗ್ ಮಾಡ್ಕೊಂಡು ನಾವು ವಾಪಸ್ ಬರ್ತೀವಿ ಅಂತೇಳಿ ಎಲ್ಲ ಮನೆಯವ್ರಿಗೆಲ್ಲ ಒಪ್ಪಿಸಿ ಐದು ಜನ ಕರ್ಕೊಬರ್ತಾನೆ. ಆ ಐದು ಜನದಲ್ಲಿ ಇಲ್ಲಿಗೆ ಬಂದಾದಮೇಲೆ ಇಬ್ಬರು ಯಾಕೋ ಹಿಂದೇಟು ಹೊಡೆದು ಬಿಡ್ತಾರೆ, ಭಯ ಶುರು ಆಯ್ತದೆ ಅವ್ರಿಗೆ.
ಹ್ಞೂ
ಆ ಕಾರಣಕ್ಕೆ ಅವ್ರು ಮೂರು ಜನ ಮಾತ್ರ ಮಾತ್ರ ಹೋಗ್ತಾರೆ. ಅವ್ರು ಇನ್ನಿಬ್ಬರು ಯಾರು ಶಮೀಮ್ ಮತ್ತು ತೌಫಿಕ್ ಅಂತ ಇರ್ತಾರಲ್ಲ, ಆ ತೌಫಿಕ್ಕು bengaluru ಇನಲ್ಲೇ ಉಳ್ಕೊಬಿಡ್ತಾರೆ. ಇನ್ನು ಉಳಿದದ ಮೂರು ಜನ ಇವರು ಟೋಟಲಿ ಆ ಏನು ನಾನು ಹೇಳ್ದಲ್ಲ vehicle K A fifty one M L eighty seven seventy six Innova car ಯಾರು ಇಮ್ರಾನ್ ಓಡಿಸ್ಕೊಂಡು ಹೋಗ್ತಾನಲ್ಲ, ಆ ಗಾಡಿನಲ್ಲಿ ಅವರು ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಹೋಗ್ತಾರೆ.
ಹ್ಞೂ ಬರ್ದ್ವನಲ್ಲಿ ಸಿಕ್ಬಿಡ್ತಾರೆ.
ಅವರು ಬುರ್ದ್ವಾನಲ್ಲಿ ಸಿಗ್ತಾರೆ. ಅವರು ಡೆಲ್ಲಿ ಕರ್ಕೊಂಡು ಬಂದು ಇಂಟ್ರಾಗೇಷನ್ ಮಾಡ್ತಾ ಇರ್ತಾರೆ. ನಾವು ಅಷ್ಟೊತ್ತಿಗಾಗಲೇ ಇಲ್ಲಿ ಇವ್ರನ್ನ ಎಲ್ಲ ಟೀಮ್ನ ಯಾರನ್ನ ಇವನು ಇಮ್ರಾನ್ ಹೇಳಿದ ತಕ್ಷಣ ಈಗೀಗೆಲ್ಲ ಇದೆ ಅಂತ, ಯಾಕೆ ಅಂತಂದರೆ ನಮಗೆ ಇವನು ಮತೀನು ಮತ್ತು ಇದಕ್ಕೆ ಸಮ ಇವನು ಅಬ್ದುಲ್ ತಾಹ ಮುಸಾವಿರ್ ಬಗ್ಗೆ ನಮಗೆ ಯಾರೂ ಲೀಡೇ ಮಾಡೋರಿಲ್ಲ. ಕೊನೆಗೆ ಇಮ್ರಾನ್ ಹಿಡ್ಕೊಂಡು ಆದ ತಕ್ಷಣವೇ ಖ್ವಾಜಾ ಮೊಹಿದ್ದೀನು ಖ್ವಾಜಾ ಮೊಹಿದ್ದೀನ್ಗೆ ಮತೀನು ಮತ್ತು ಇಂತಿಂಥವ್ರು ಪರಿಚಯ ಇದ್ದಾರೆ, ಇಂಥವ್ರು ಅವರು ಇದನ್ನೆಲ್ಲ ಮಾಡುವಂಥವ್ರು ಅದು ಎಲ್ಲಿದ್ದಾರೆ ಅಂತ ಹೇಳಿದಾಗ ಇಂಥ ಕಡೆ ಇದ್ದಾರೆ ಅಂತ ಅವನು ತೋರಿಸ್ತಾನೆ ಅವನು. ಅಷ್ಟೊತ್ತಿಗೆ ನಾವು ಯಾವುದೇ ಥರವಾದಂಥ ಒಂದೇ ಒಂದು ಸಣ್ಣದು ನಮ್ಮ ಪೊಲೀಸ್ ಆಫೀಸರ್ಗಳು ತುಂಬ ನಮ್ಮಲ್ಲಿ ಕುಮಾರ್ ಅಂತ ಡಿ ಎಸ್ ಪಿ ಇದ್ದರು, ಆಮೇಲೆ ಸುಶೀಲಾ ಅಂತ ಅಂದ್ಬಿಟ್ಟು ಅಂತ ಇನ್ಸ್ಪೆಕ್ಟ್ರ್ ಇದ್ದರು, ಆಮೇಲೆ ಲೇಡಿ, ಆಮೇಲೆ ನಮ್ಮ ರಾಮಕೃಷ್ಣನ ಯಾರೋ ಒಂದು ಎಂಟು ಏಳೆಂಟು ಜನ ಇನ್ಸ್ಪೆಕ್ಟ್ರುಗಳು, ನಾವುಗಳೊಂದಿಬ್ಬರು ಡಿ ಎಸ್ ಪಿಗಳು, ಆಮೇಲೆ ನಮ್ಮ ನಾರಾಯಣ್ ಅಂತ ಇದ್ದಾರೆ ಎಸ್ ಪಿ, ಈಗ ಕೋಲಾರ ಎಸ್ ಪಿ ಅವರು.
ಲೇಡಿ
ಅವರು ಡೇ ನೈಟ್ ಕೆಲಸ ಮಾಡಿದ್ದೀವಿ, ಹೋಗಲೇ ಇಲ್ಲ ನಾವೆಲ್ಲೂ. ಭಾಳ ಗೌಪ್ಯವಾಗಿ ಒಂದು ಚೂರು ಗೊತ್ತಾಗಬಾರ್ದು, ಅರೆಸ್ಟ್ ಮಾಡೋದು ಗೊತ್ತಾಗಬಾರ್ದು, ಹಿಡ್ಕೊಂಡೋಗಿರೋದು ಗೊತ್ತಾಗಬಾರ್ದು, ಆ ಥರ ಪಿಕಪ್ ಮಾಡಿರುವಂಥದ್ದು. ಒಂದು ಚೂರು ಗೊತ್ತಾಗ್ಬಿಟ್ರೆ ಅಲ್ಲಿ ಮರಕೆ ಗುಂಡೊಡೆದ್ರೆ ಹೆಂಗೆ ಕಾಗೆಗಳು ಆರ್ಬಿಡ್ತಾವಲ್ಲ ಹಂಗೆ ಹೊಟ್ಟೋಗ್ಬಿಡ್ತವೆ. ಅಷ್ಟು ನಾವು bengaluru ಸಿಟಿನಲ್ಲಿ ಅಷ್ಟೊಂದೆಲ್ಲ ಅನುಭವ ಇದ್ದು ಒಂದು ಚೂರು ಇನ್ಫಾರ್ಮೇಷನ್ ಬಿಡಬಾರ್ದು ಅಂತ ಅಂದ್ಕೊಂಡಿದ್ರು. ನಮ್ಮ ಜೊತೇಲಿದ್ರಲ್ಲ tamilnadu ವ್ರು ಇದ್ರಲ್ಲ, tamilnadu ವ್ರು ಏನು ಮಾಡ್ತಾರೆ ಅವರು ದೇ ಅವನು ಆಗ್ಲೇ ಇದನ್ನು ಎಲ್ಲಿ ಅವರು ಹಿಡಿದ ತಕ್ಷಣವೇ ಡೆಲ್ಲಿನಲ್ಲಿ ಹಿಡಿದ್ರಲ್ಲ, ಹಿಡಿದ ತಕ್ಷಣ ಖ್ವಾಜಾ ಮೊಹಿದ್ದೀನ್ ಮಾತಾಡ್ಸೋಕೆ ಹೋಗ್ಬಿಟ್ರು ಅವರು. ನಾವು ಇವ್ರನ್ನೆಲ್ಲ ಹಿಡ್ಕೊಂಡಿದ್ದೀವಿ. ತಕ್ಷಣನೇ ಸಿ ಬಿ ಸಿ ಐಡವ್ರು ಅಲ್ಲಿಗೆ ಹೋದ ತಕ್ಷಣ ಏನು ಮಾಡ್ಬಿಟ್ರು, ನಾವು ಹಿಡ್ಕೊಂಡಾಗ್ಲೇ ಹಿಡ್ಕೊಂಡ ತಕ್ಷಣವೇ ನಾವು ಈಗ ನೆಕ್ಸ್ಟ್ ಯಾರವರು ಅಂತ ಕೇಳಬೇಕಲ್ಲ, ಹ್ಯಾಂಡ್ಲರ್ಗಳು ಬೇಕಲ್ಲ ನಮ್ಗೆ ಇಂಪಾರ್ಟೆಂಟು, ಕಾಂಟ್ಯಾಕ್ಟ್ ಇರ್ತಕ್ಕಂಥವ್ರು ಬೇಕಲ್ಲ. ಅವನು ಇಂಥವ್ರು ಅಂತ ಹೇಳಿದ ತಕ್ಷಣವೇ ಅಬ್ದುಲ್ ಮತೀನು ಮತ್ತು ಈಗ ಅವನು ಸಾಫ್ಟ್ವೇರ್ ಇಂಜಿನಿಯರು ಮತ್ತು ಇವನು ಅವನು ಕೆಲಸ ಮಾಡ್ತಾನೆ ಅಂತ ಹೇಳಿದ ತಕ್ಷಣ ನಾವು ಅವ್ರನ್ನ ಹೆಂಗೆ ಕವರ್ ಮಾಡಬೇಕು ಅಂತೇಳಿ ಒಂದು ಲೆಕ್ಕಾಚಾರದಲ್ಲಿ ಅವನದೆಲ್ಲ ನಂಬರ್ಗಳು ಯಾವ್ದು ಆ್ಯಕ್ಟಿವ್ ಆಗಿದ್ದಾವೆ ಆ್ಯಕ್ಟಿವ್ ಆಗಿಲ್ಲ ಅಂತ ಅನ್ನುವಂಥದ್ದು ಪರೀಕ್ಷೆ ಮಾಡಿಕೊಂಡು ಅವನು ಅವತ್ತು ಅಲ್ಲೇ ಇದ್ದಾನೆ, ಅವತ್ತು ಆಫೀಸಲ್ಲಿ ಇಲ್ಲ, ಅವನು ಆಫೀಸ್ ಮುಗಿಸ್ಕೊಂಡಿದ್ದಾನೆ, ಬಂದಿದ್ದಾನೆ, ಮನೆಗೆ ಬಂದಿದ್ದಾನೆ ಅಂತ ಅನ್ನುವಂಥದ್ದನ್ನ ಎಲ್ಲ ಥರವಾದಂಥ ಇನ್ಫಾರ್ಮೇಷನ್ ತೊಗೊಂಡು ಮನೆ ಹತ್ರ ಹೋದರೆ ಈ ಅಬ್ದುಲ್ ಮತೀನು ಮತ್ತು ಸಾಜೇಬ್ ಮನೆ, ಇದು ಮುಸಾವಿರ್ ಮನೆ ಹತ್ರ ಅಲ್ಲೇನೆ ಪಕ್ಕದಲ್ಲೇನೆ ಎಲ್ಲ ಇಲ್ಲಿ ಈ ಗುರಪ್ಪನ ಪಾಳ್ಯದಲ್ಲೇನೆ ಈ ಅಲ್ಲಿನ ಟ್ರಸ್ಟ್ ಇದೆಯಲ್ಲ, ಅಲ್ಲಿಂದ ಒಂದು ಇನ್ನೂರು ಮೀಟ್ರ್ ಮುಂದೆ ಒಳಗಡೆ ಅಲ್ಲೇನು ಒಂದು ಒಂದು ಗಲ್ಲಿಗಳು, ಸಣ್ಣ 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 ಗಲ್ಲಿಗಳು ಒಳಗಡೆ ಅಲ್ಲಿ ಅಲ್ಲಿ ನುಕ್ಕೊಂಡು ಹೋದರೆ ಅಲ್ಲಿ ಒಳಗಡೆಗೆ ಅಲ್ಲಿ ಅವರು ಮನೆ ಮಾಡ್ಕೊಂಡಿದ್ದಾರೆ ಅವರು ಅಂದ್ಬಿಟ್ಟು ಮನೆ ಮಾಡ್ಕೊಂಡಿದ್ರು ಸರ್.
ಯಾರ ಮನೆ ಹತ್ರ ಸರ್ ನೀವು ಹೇಳ್ತಿರೋದು? ಅಬ್ದುಲ್ ಮತೀನ್. ಹ್ಞೂ ಓಕೆ, ಎಲ್ಲಿ? ತೀ ತೀರ್ಥಹಳ್ಳಿ, bengaluru ಲ್ಲಿದ್ದರು. ಓಕೆ ಓಕೆ. ಹ್ಞೂ
ಹೊರಟು ಅಲ್ಲಿ ಏನು ಇದ್ದರೂ ಇರ್ಬೋದು, ಇಲ್ಲದೇ ಇರು ಎಲ್ಲಿಂದನೂ ಬರ್ತಿದ್ರು ಸರ್ ಅವರು. ಅಲ್ಲಿ ಮನೆ ಮಾಡ್ಕೊಂಡಿದ್ರು ಸರ್.
ಬಟ್ ಈಗ ಎಲ್ಲಿದ್ದಾರೋ ಏನೋ ಗೊತ್ತಿಲ್ಲ ಸರ್, ಫಸ್ಟ್ ಅಲ್ಲಿ ಮನೆ ಮಾಡಿದ್ದದಂತೂ ನಿಜ ಮೊದಲು ಇಮ್ರಾನ್ ಹೇಳ್ತಾನೆ.
ಅಂತ ಇಮ್ರಾನ್ ಹೇಳ್ದ. ಹ್ಞೂ ಹ್ಞೂ
ಆವಾಗ ಈಗ ಇವಾಗ ಗೊತ್ತಿಲ್ಲ ಸರ್ ಎಲ್ಲಿಂದ ಬರ್ತಿದ್ರು, ಬಟ್ ಈ ಕಡೆಯಿಂದ ಬರೋರು, ಮೇಯ್ನ್ ರೋಡಿಂದ ಬಂದ್ಬಿಡೋರು, ನಾವು ಆ ಮನೆ ಹತ್ರ ಇದ್ದಾರೋ ಇಲ್ವೋ ಅಂತ ನಮ್ಗೆ ಗೊತ್ತಿಲ್ಲ ಸರ್ ಅಂದರು. ಯಾವಾಗ ನಾವು ಇವನು ಹೇಳ್ದ ಅಂದ ತಕ್ಷಣಕ್ಕೆ ಅಷ್ಟು ನಾವು ಭಾಳ ಎಲ್ಲ ಪ್ರಿಪ್ರೇಷನ್ ತೊಗೊಂಡು ಎಲ್ಲ ಮಾಡಿ ನಾವು ಹೋಗಿದ್ದು ಅಲ್ಲಿಗೆ ಹಿಡ್ಕೊಳ್ಳೋಣ ಅಂತ. ಅಷ್ಟೊತ್ತಿಗೆ tamilnadu ವ್ರು ಏನು ಮಾಡಿದ್ದಾರೆ, ನಮ್ಮವ್ರು ಇದ್ರಲ್ಲಿ ನಮ್ಮ ಜೊತೆಯಲ್ಲಿ ಇದ್ರಲ್ಲಿ ಅವರು ಇದ್ದರು. ಆಮೇಲೆ ನಮ್ಮ bengaluru ಸಿಟಿನಲ್ಲಿಂದ ಕೆಲವಷ್ಟು ಹ್ಯೂಜ್ ಒಳ್ಳೊಳ್ಳೆ ಆಫೀಸರ್ಗಳನ್ನ ಕರ್ಸ್ ಕಳಿಸ್ಕೊಟ್ಟಿದ್ರು. ಯಾಕೆಂದರೆ ಅಲ್ಲಿ ಒಳಗಡೆ ತುಂಬ ಆಪ್ರೇಷನ್ ಮಾಡ್ಬೇಕು ನೋಡಿ. ಆವಾಗ ನಮ್ಮ ಭಾಸ್ಕರರಾವ್ ಸಾಹೇಬರು ಇದ್ದರು ಕಮಿಷನರು, ಅದ್ರ ಜೊತೆಲಿ ತುಂಬ ಒಳ್ಳೊಳ್ಳೆ ಅಧಿಕಾರಿಗಳನ್ನ ಮರೀಶ್ ಇದ್ದ, ಆಮೇಲೆ ಯಾ ಆಮೇಲೆ ನಮ್ಮ ಯಾರೋ ತುಂಬ ಅಧಿಕಾರಿಗಳಿದ್ರು, ಒಳ್ಳೊಳ್ಳೆ ಆಫೀಸರ್ನ ಡ್ರಾ ಮಾಡಿ ಕೊಟ್ಟಿದ್ರು ನಮ್ಗೆ ಏಳೆಂಟು ಜನ ಸಿ ಸಿ ಬಿ ಆಫೀಸರ್ಗಳಿಗೆ.
ಓಕೆ.
ಅವ್ರನ್ನ ಅವರೆಲ್ಲ ನಾವೆಲ್ಲ ಒಟ್ಟಿಗೆ ಅವನ್ನ ಇದು ಮಾಡೋಕ್ಕಿಂತ ಹೋದ್ವಿ. ಹೋಗೋಷ್ಟೊತ್ತಿಗೆ ಏನಾಗಿದೆ, ಇವ್ರು ಆಗಲೇ ಅಲ್ಲಿಗೆ ಬಂದ್ಬಿಟ್ಟು ಏನು ಮಾಡಿದ್ದಾರೆ, ಆ ಜಾಗಕ್ಕೆ ಹೋಗ್ಬಿಟ್ಟು ಮನೆ ಕೇಳಿದ್ದಾರೆ. ಇದು ಮನೆ ಕನ್ಫರ್ಮ್ ಆಯ್ತಲ್ಲ, ಮನೆ ಇದಿಲ್ವಲ್ಲ, ಹೆಂಗ್ಸ್ ಬಂದಿದ್ದಾಳೆ. ಮನೆ ಹೇಗೆ ಅಂದರೆ ಒಂದೇ ಒಂದು ವಿಂಡೋ, ಬಾಗಿಲು, ಆ ಬಾಗಿಲು ಒಳಗಡೆ ಒಂದು ಸಣ್ಣದೊಂದು ಮೆಟ್ಲು, ಆ ಮೆಟ್ಲು ಮೇಲೆ ಆ ಮನೆಗೆ ಹೋಗ್ಬೇಕು. ಅವರು ನಮ್ಮದು ಮನೆ ಇದು ಅಂದ್ಲು ಅವಳು. ಇಲ್ಲ ಯಾರೂ ಇಲ್ಲ, ಬೇರೆ ಯಾರೂ ಇಲ್ಲ, ನಾನು ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದೀವಿ, ನಮ್ಮದು ಒಂದು ಅಂದರೆ.
ನೀವು ಹೋದಾಗ ನೀವು ಹೋದಾಗ ಹ್ಞೂ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru.